ಹಾಯ್ ಹೆಲೋ ನಮಸ್ತೆ, ನಾನು ನಿಮ್ಮ ಗೀತಾ ಸಂತೋಷ್. Siri Sambrama channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಬಾಳೆಕಾಯಿನ ಉಪಯೋಗಿಸ್ಕೊಂಡು ಯಾವ ರೀತಿಯಾಗಿ ತವಾ ಫ್ರೈ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಬಾಳೆಕಾಯಿನ ತೊಗೊಂಡಿದ್ದೀನಿ. ನೋಡಿ, ನೀಟಾಗಿ ಆ ಕಡೆ ಈ ಕಡೆ ತೊಟ್ಟನ್ನ ಕಟ್ ಮಾಡ್ಕೊಳ್ಳೋಣ. ಫಸ್ಟು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಬಾಳೆಕಾಯಿನ ಸಿಪ್ಪೆ ಎಲ್ಲನೂ ನೀಟಾಗಿ ತೆಗೆದಿಟ್ಕೋಬೇಕು. ಬಾಳೆಕಾಯಿ ಮೇಲಿನ ಅಂಶ ಏನಿರುತ್ತೋ ಅದನ್ನೆಲ್ಲನೂ ನೀಟಾಗಿ ಸೌತೆಕಾಯಿ ಒರೆಯೋದ್ರಿಂದ ಎಲ್ಲನೂ ತೆಗೆದುಬಿಡೋಣ ನೀಟಾಗಿ. ಇಲ್ಲಾಂತಂದರೆ ನೀವು ಚಾಕನ್ನು ಸಹ ಉಪಯೋಗಿಸ್ಕೊಂಡು ಸಿಪ್ಪೆನ ತೆಗಿಬೋದು. ನಾನಿಲ್ಲಿ ಸೌತೆಕಾಯಿ ಒರೆಯೋದನ್ನ ಯೂಸ್ ಮಾಡಿ ಈ ರೀತಿಯಾಗಿ ನೀಟಾಗಿ ಎಲ್ಲನೂ ಸಿಪ್ಪೆನ ತೆಗೆದಿಟ್ಕೋತಾ ಇದ್ದೀನಿ. ಸ್ವಲ್ಪನೂ ಸಹ ಸಿಪ್ಪೆ ಇರಬಾರ್ದು, ನಾರಿನಂಶ ಏನು ಸಹ ಇರಬಾರ್ದು. ಇಲ್ಲಾಂದರೆ ಬಾಯಿಗೆ ತಿನ್ನಬೇಕಾದ್ರೆ ಸಿಗ್ತಾ ಇರುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ನಾನು ಸಿಪ್ಪೆ ಎಲ್ಲನೂ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿವಾಗ ಯಾವ ರೀತಿಯಾಗಿ ಕಟ್ ಮಾಡ್ಕೋಬೋದು ಅಂತ ನೋಡಿ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಮಧ್ಯದಲ್ಲಿ ಕಟ್ ಮಾಡಿ ಸ್ಲೈಸ್ ರೀತಿಯಲ್ಲಿ ಕಟ್ ಮಾಡ್ಕೊಳ್ಳೋಣ. ಅಂದರೆ ಉದ್ದ ಉದ್ದ ಬರಬೇಕು, ಆ ರೀತಿಯಾಗಿ ತೆಳುವಾಗಿರಬೇಕು. ಆ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಒಂದರಲ್ಲಿಲ್ಲ ಅಂದರೂ 5 ಅಥವಾ 6 ಪೀಸಸ್ನ ಮಾಡ್ಕೋಬೋದು ಒಂದು ಭಾಗದಲ್ಲಿ. ನೋಡಿ, ನಾನು ಈ ರೀತಿಯಾಗಿ ಉದ್ದುದ್ದಾಗೆ ಸ್ಲೈಸ್ ರೀತಿಯಾಗಿ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೇಮ್ ನಾವು ಇವಾಗ ಯಾವ ರೀತಿಯಾಗಿ ಫಸ್ಟ್ ಕಟ್ ಮಾಡ್ಕೊಂಡ್ವೋ ಇನ್ನೊಂದು ಪೋರ್ಷನ್ಸ್ ಏನಿರುತ್ತೆ ಅದರಲ್ಲೂ ಸಹ ನಾವು ಅದೇ ರೀತಿಯಾಗಿಯೇ ಸಹ ಕಟ್ ಮಾಡ್ಕೊಳ್ಳೋಣ. ತುಂಬ ತೆಳುವಾಗಿದ್ದರೆ ಬೇಗನೆ ಬೇಯುತ್ತೆ ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ನೀವು ಎಷ್ಟಾಗುತ್ತೋ ಅಷ್ಟು ತೆಳುವಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ಇವಾಗ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಬಾಳೆಕಾಯಿ ಇಲ್ಲ ಅಂತಂದರೂ ಒಂದು 10-12 ಪೀಸಸ್ನ ಮಾಡಿಕೊಂಡ್ರೆ ಸಾಕು. ನಾನಿವಾಗ ಬಾಳೆಕಾಯಿ ಹಾಗೆ ಬಿಟ್ಟರೆ ಕಪ್ಪಾಗ್ಬಿಡುತ್ತೆ ಕಟ್ ಮಾಡ್ಕೊಂಡಿರೋದು ಅಂತ ಹೇಳ್ಬಿಟ್ಟು ನೀರಲ್ಲಿ ಸೇರಿಸ್ತಾ ಇದ್ದೀನಿ. ನೀರಲ್ಲಿ ನೆನೆಯೋದಕ್ಕೆ ಬಿಟ್ಬಿಡಿ, ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋವರೆಗೂ. ಹಾಗೆ ಒಂದು 2-3 ಸ್ಪೂನ್ ಆಗುವಷ್ಟು ಉಪ್ಪನ್ನು ಸಹ ಸೇರಿಸಿ ಚೆನ್ನಾಗಿ ನೆನೆಯೋದಕ್ಕೆ ಬಿಡೋಣ. ಉಪ್ಪಿನ ಅಂಶ ಏನು ಬಾಳೆಕಾಯಿ ತೊಗೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಉಪ್ಪೆಲ್ಲನೂ ಒಳಗಡೆ ಬಾಳೆಕಾಯಿಗೆ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ನೆನೀತಾ ಇರಲಿ ಬಾಳೆಕಾಯಿ, ಅಷ್ಟರಲ್ಲಿ ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. 1 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಚಿಲ್ಲಿ ಪುಡಿನ ಸೇರಿಸ್ಕೊಳ್ಳಿ. ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಚಿಲ್ಲಿ ಪುಡಿ, ಹಾಗೆ 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಈಸ್ಟರ್ನ್ ಕಬಾಬ್ ಪೌಡ್ರನ್ನ ಒಂದು 2 ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡು ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಂದರೆ ಆಪ್ಷನಲ್ಲೂ ಕಡಲೆ ಹಿಟ್ಟನ್ನು ಸಹ ಸೇರಿಸ್ಕೊಬೋದು, ಬೇಡ ಅಂತಂದರೆ ಸ್ಕಿಪ್ ಮಾಡಿ.
ಇದಿಷ್ಟು ಸಾಮಗ್ರಿಗಳನ್ನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ತಾ ಚೆನ್ನಾಗಿ ಗಂಟಿರಬಾರ್ದು, ಆ ರೀತಿಯಾಗಿ ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಸ್ವಲ್ಪ ಜಾಸ್ತಿ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿ ಅಂಶದಲ್ಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸೋಣ. ನಾವು ಬಾಳೆಕಾಯಿಗೂ ಸ್ವಲ್ಪ ನೀರನ್ನ ಹಾಕಿರ್ತೀವಿ, ನೀರಲ್ಲಿ ನೆನೆಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಹಾಕಿರ್ತೀವಿ. ಮತ್ತು ಹಾಗೆ ಕಬಾಬ್ ಪೌಡ್ರಲ್ಲೂ ಸ್ವಲ್ಪ ಉಪ್ಪಿನ ಅಂಶ ಇರುತ್ತೆ, ಆದ್ದರಿಂದ ನೀವು ನೋಡಿ ಟೇಸ್ಟ್ ನೋಡಿ ಉಪ್ಪನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡು ಈ ಹದದಲ್ಲಿ ನೋಡಿ ನಾನಿವಾಗ ಕಲಸಿ ರೆಡಿ ಮಾಡಿ ಇಟ್ಕೊಂಡು ಬಾಳೆಕಾಯಿ ಪೀಸಸ್ನ ಏನು ನೀರಲ್ಲಿ ನೆನೆಸಿಟ್ಟಿದ್ವಿ ನೋಡಿ ಅದನ್ನು ತೆಗೆದು ಈ ರೀತಿಯಾಗಿ ಮಸಾಲೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆನಿಬೇಕು. ನಾವು ಏನು ಪೀಸಸ್ನ ಕಟ್ ಮಾಡಿ ನೀರಲ್ಲಿ ಇಟ್ಕೊಂಡಿದ್ವಲ್ಲ ಅದು ನೀರಿನ ಅಂಶ ಎಲ್ಲನೂ ತೆಗೆದ್ಬಿಟ್ಟು ಸೋರಾಕಿಟ್ಬಿಟ್ಟು ನಾವಿವಾಗ ಮಸಾಲೆ ಜೊತೆಗೆ ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು, ಬೆಳ್ಳಗೆ ಆಗಿಬಿಡುತ್ತೆ ಇಲ್ಲ ಅಂತಂದರೆ. ಚೆನ್ನಾಗಿ ಎಲ್ಲನೂ ಮೇಲೆ ಕೆಳಗಡೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು ಬಾಳೆಕಾಯಿ ಜೊತೆಗೆ. ಆ ರೀತಿಯಾಗಿ ಎಲ್ಲನೂ ಸಹ ಮಸಾಲೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನೆಕ್ಸ್ಟು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡಾದಮೇಲೆ ಒಂದು ಸೈಡಲ್ಲಿ ಒಂದು ಪ್ಲೇಟ್ ಮುಚ್ಚಿ ತೆಗೆದಿಡೋಣ. ಇಲ್ಲಾಂದರೂ ಇದು ಒಂದು 15 ಮಿನಿಟ್ಸು ನೆನೆದ್ರೆ ಸಾಕು. ನೆಕ್ಸ್ಟು ನಾವಿವಾಗ ಒಂದು ತವಾನ ಇಟ್ಕೊಂಡು ಒಂದು 2-3 ಸ್ಪೂನ್ ಆಗುವಷ್ಟು ಆಯಿಲ್ನ ಸೇರಿಸಿ ಆಯಿಲು ಚೆನ್ನಾಗಿ ಕಾಯೋದಕ್ಕೆ ಬಿಡೋಣ. ಆಯಿಲು ಚೆನ್ನಾಗಿ ಕಾಯಿದಾದಮೇಲೆ ನಾವು ಏನು 15 ನಿಮಿಷ ಅಥವಾ 10 ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ವಿ ನೋಡಿ ಬಾಳೆಕಾಯಿನ, ಒಂದೊಂದೇ ಪೀಸ್ಗಳನ್ನ ತೆಗೆದು ತವಾ ಮೇಲೆ ಇಡ್ತಾ ಹೋಗೋಣ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಇಡೋದಕ್ಕೆ ಹೋಗಬೇಡಿ, ಇಲ್ಲಾಂದರೆ ಬೇಗನೆ ಸೀದೋಗ್ಬಿಡುತ್ತೆ. ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ತವಾ ಫ್ರೈ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿನೇ ಎಣ್ಣೆನ ಹಾಕ್ಕೊಂಡು ನಾವು ಹಾಗೇ ಸುಟ್ಕೋಬೇಕು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಒಂದೊಂದನ್ನೇ ಸೇರಿಸ್ತಾ ಸ್ವಲ್ಪ ಸ್ವಲ್ಪ ಎಣ್ಣೆನ ಮಧ್ಯದಲ್ಲಿ ಮಿಕ್ಸ್ ಮಾಡ್ಕೊತ ನಾವು ಸುಟ್ಕೊಳ್ಳೋಣ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಏನಾಗುತ್ತಪ್ಪ ಅಂತಂದರೆ ಮೇಲಿರೋ ಮಸಾಲೆ ಎಲ್ಲನೂ ಬೇಗ ಬೆಂದೋಗ್ಬಿಡುತ್ತೆ, ಒಳಗಡೆ ಬಾಳೆಕಾಯಿ ಅಂಶ ಏನಿರುತ್ತೆ ನೋಡಿ ಅದು ನೆಂದಿರಲ್ಲ ಮತ್ತು ಬೆಂದಿರಲ್ಲ, ಮತ್ತು ಹಾಗೆಯೇ ಹಸಿ ಹಸಿಯಾಗೆ ಸ್ಮೆಲ್ ಇರುತ್ತೆ. ಅದಕ್ಕೋಸ್ಕರ ನಾವು ಕಮ್ಮಿನೇ ಇಟ್ಕೊಂಡು ನಿಧಾನವಾಗಿ ಮೇಲೆ ಕೆಳಗಡೆ ತಿರ್ಗಿಸ್ಕೊತ ನೋಡಿ ಒಂದು ಎರಡೆರಡು ಸ್ಪೂನು ಒಂದು ಸ್ಪೂನು ಹಾಗೆ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಸೇರಿಸ್ಕೊತ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿಯಾಗಿ ಮಧ್ಯ ಮಧ್ಯದಲ್ಲಿ ತಿರುಗಿಸ್ಕೊತ ಸುಟ್ಕೊತಾ ಹೋಗೋಣ. ನೋಡಿ ಈ ರೀತಿಯಾಗಿ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಬಾಳೆಕಾಯಿಯು ಸಹ ನಿಧಾನವಾಗಿ ಬೇಯುತ್ತೆ. ನಾವು ಎಣ್ಣೆಲಿ ಬೇಗ ಇವಾಗ ಕಬಾಬ್ ಮಾಡಿದ್ರೆ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಅದು ಬೇಗನೆ ಬೆಂದೋಗ್ಬಿಡುತ್ತೆ. ನಾವಿಲ್ಲಿ ತವಾ ಫ್ರೈ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಕ್ಕೋಸ್ಕರ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನವಾಗಿ ಆ ಕಡೆ ಈ ಕಡೆ ಬೇಯಿಸ್ಕೊತಾ ಹೋಗಬೇಕು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡ್ಕೊಂಡು ನೀವು ಒಮ್ಮೆ ತಿಂದು ನೋಡಿ, ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ನಾವು ಏನು ಇವಾಗ ಫಿಶ್ ತಿಂತೀವಲ್ವ, ಆ ರೀತಿಯಾಗಿ ಸ್ವಲ್ಪ ಟೇಸ್ಟ್ ಬರುತ್ತೆ. ಇದು ಅಷ್ಟೇ ನಾವು ಬಾಳೆಕಾಯಿ ಫ್ರೈ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಈ ಹದದಲ್ಲಿ ಎಲ್ಲನೂ ಚೆನ್ನಾಗಿ ಬೆಂದಿದೆ. ನೋಡಿ, ಎಣ್ಣೆ ಅಂಶ ಎಲ್ಲನೂ ಚೆನ್ನಾಗಿ ಇಟ್ಕೊಂಡು ಬೆಂದಿದೆ. ಇವಾಗ ನೆಕ್ಸ್ಟು ಅದೆಲ್ಲನೂ ತೆಗೆದ್ಬಿಟ್ಟು ಮತ್ತೆ ಹಾಗೆ ಮೊದಲೇ ನಾವು ಯಾವ ರೀತಿಯಾಗಿ ಮಾಡ್ಕೊಂಡ್ವಿ ನೋಡಿ, ಅದೇ ರೀತಿಯಾಗಿ ಒಂದು 2-3 ಸ್ಪೂನ್ನ ಆಯಿಲ್ನ ಸಹ ಏರಿಸಿ, ಆಯಿಲ್ ಚೆನ್ನಾಗಿ ಕಾದಿದ್ದಾದಮೇಲೆ ಏನು ಉಳಿದಿತ್ತು ನೋಡಿ, ಮಿಕ್ಕಿದಂತಹ ಬಾಳೆಕಾಯಿನೂ ಸಹ ನಾವು ಅದೇ ರೀತಿಯಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಮೊದಲು ಯಾವ ರೀತಿಯಾಗಿ ಬಾಳೆಕಾಯಿನ ಬೇಯಿಸ್ಕೊಂಡ್ವಿ ನೋಡಿ, ಅದೇ ರೀತಿಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಅದನ್ನು ಸಹ ಬೇಯಿಸ್ಕೊಂಡು ನೋಡಿ, ಈ ರೀತಿಯಾಗಿ ನಾನು ಇವಾಗ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಸೂಪರ್ ಟೇಸ್ಟಿಯಾದ ಬಾಳೆಕಾಯಿ ತವಾ ಫ್ರೈ ತಿನ್ನೋದಕ್ಕೆ ಸೂಪರಾಗಿ ರೆಡಿ ಆಗಿದೆ. ಚಳಿ ಆಗ್ತಿದೆ, ಮಳೆ ಬರ್ತಿರೋದ್ರಿಂದ ಇವಾಗ ಸ್ವಲ್ಪ ಈ ರೀತಿಯಾಗಿ ಸ್ನ್ಯಾಕ್ಸು ಸಂಜೆ ಟೈಮಲ್ಲಿ, ಈವ್ನಿಂಗ್ ಟೈಮಲ್ಲಿ ಏನಾದರೂ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ನಮಗೂ ಒಂಥರ ಖುಷಿ ಇರುತ್ತೆ. ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡಿದ್ವಿ ಅಂತ ಖುಷಿ ಇರುತ್ತೆ. ಮತ್ತು ಮಕ್ಕಳು ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ರೀತಿಯಾಗಿ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ.